Hosanagara ತಾಲ್ಲೂಕು ಕಚೇರಿಯಲ್ಲಿ ಏನೇ ಕೆಲಸವಾಗಬೇಕೆಂದರೂ ಕೈಯಲ್ಲಿ ಕಾಸಿರಬೇಕು ಎನ್ನುವ ದೂರುಗಳು ಮೊದಲಿನಿಂದಲೂ ಕೇಳಿಬರುತ್ತಿದ್ದವು. ಇದಕ್ಕೆ ಸಂಬಂಧಪಟ್ಟ ಹಲವು ಸಾಕ್ಷಿಗಳು ಈ ಹಿಂದೆಯೂ ನ್ಯೂಸ್ ಪೋಸ್ಟ್ಮಾರ್ಟಂಗೆ ಸಿಕ್ಕಿತ್ತಾದರೂ ಈ ಬಾರಿ ಸಂಪಾದಕರು Hosanagara ತಾಲ್ಲೂಕು ಕಚೇರಿಗೆ ಹೋದಾಗಲೇ ಕಂದಾಯ ನಿರೀಕ್ಷಕನೊಬ್ಬ ಹಣ ಪಡೆದುಕೊಳ್ಳುವಾಗ ಸಾಕ್ಷ್ಯ ಸಹಿತ ಸಿಕ್ಕಿಬಿದ್ದ ಘಟನೆ, ಇದಕ್ಕೆ ಸಂಬಂಧಿಸಿದ ಫೋಟೋ ಸಾಕ್ಷ್ಯಗಳೊಂದಿಗೆ ನ್ಯೂಸ್ ಪೋಸ್ಟ್‌ಮಾರ್ಟಮ್ ಈ ವಿಶೇಷ ವರದಿಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ. ಆಗಸ್ಟ್ ಇಪ್ಪತ್ತೆರಡನೇ ತಾರೀಖಿನಂದು ಸಂಪಾದಕರು ಕೆಲವು ದಾಖಲೆಗಳನ್ನು ಪಡೆದುಕೊಳ್ಳಲು Hosanagara ತಾಲ್ಲೂಕು ಕಚೇರಿಗೆ ನೇರವಾಗಿ ಹೋಗಿದ್ದರು. ಈ ಸಂದರ್ಭದಲ್ಲಿ ರಿಪ್ಪನ್ಪೇಟೆಯೊಂದಿಗೆ ಇತ್ತೀಚೆಗೆ ಹೆಚ್ಚುವರಿಯಾಗಿ ಅಧಿಕಾರ ವಹಿಸಿಕೊಂಡ ಹುಂಚದ ಕಂದಾಯ ನಿರೀಕ್ಷಕ ತಾಲ್ಲೂಕು ಕಚೇರಿಯ ರೆಕಾರ್ಡ್ ರೂಮಿನ ಬಳಿ ವ್ಯಕ್ತಿಯೊಬ್ಬರ ಜೊತೆ ಯಾವ ಭಯವೂ ಇಲ್ಲದೆ ಹಣದ ವ್ಯವಹಾರ ಮಾಡುತ್ತಿದ್ದ. ಇದನ್ನು ಗಮನಿಸಿದ ತಾಲ್ಲೂಕು ಕಚೇರಿಯಲ್ಲಿ ಕೆಲಸಕ್ಕೆಂದು ಬಂದಿದ್ದ ವ್ಯಕ್ತಿಯೊಬ್ಬರು ಸಂಪಾದಕರಿಗೆ ಕಂದಾಯ ನಿರೀಕ್ಷಕ ಹಣ ಪಡೆಯುತ್ತಿರುವುದನ್ನು ತೋರಿಸಿದ್ದಾರೆ. ತಕ್ಷಣವೇ ಸಂಪಾದಕರು ಮೊಬೈಲಿನಿಂದ ಈ ಹಣದ ವ್ಯವಹಾರವನ್ನು ಸೆರೆ ಹಿಡಿದಿದ್ದಾರೆ. ಇಲ್ಲಿರುವ ಫೋಟೋವನ್ನು ಸೂಕ್ಷ್ಮವಾಗಿ ಗಮನಿಸಿ. ಕಂದಾಯ ನಿರೀಕ್ಷಕನ ಎದುರಿಗೆ ನಿಂತ ವ್ಯಕ್ತಿಯ ಕೈಯಲ್ಲಿ ಫೈಲಿನೊಂದಿಗೆ ಹಣ ಕೂಡ ಇದೆ. ಆನಂತರದ ಫೋಟೋದಲ್ಲಿ ಆ ವ್ಯಕ್ತಿಯ ಕೈಯಿಂದ ಕಂದಾಯ ನಿರೀಕ್ಷಕ ಹಣ ಪಡೆಯುತ್ತಿರುವುದನ್ನು ಗಮನಿಸಬಹುದು. ಕಂದಾಯ ನಿರೀಕ್ಷಕ ಹಣವನ್ನು ಜೇಬಿಗೆ ಹಾಕಿಕೊಂಡು ರೆಕಾರ್ಡ್ ರೂಮಿನೊಳಗೆ ಹೋಗಿದ್ದಾನೆ. ತಕ್ಷಣವೇ ಸಂಪಾದಕರು ಅಲ್ಲಿಗೆ ಹೋಗಿದ್ದಾರೆ. ಅಷ್ಟರಲ್ಲಾಗಲೇ ಕಂದಾಯ ನಿರೀಕ್ಷಕ ತಾನು ಹಣ ಪಡೆದೇ ಇಲ್ಲ ಎನ್ನುವಂತೆ ನಿಂತುಕೊಂಡಿದ್ದಾನೆ. ಕಂದಾಯ ನಿರೀಕ್ಷಕನ ಬಳಿ ಏನದು ಹಣ ತೆಗೆದುಕೊಂಡಿದ್ದು, ಯಾರಿಂದ ತೆಗೆದುಕೊಂಡಿದ್ದು ಎಂದು ಸಂಪಾದಕರು ಪ್ರಶ್ನಿಸುತ್ತಿದ್ದಂತೆ ಬೆಬ್ಬೆಬ್ಬೆ ಎಂದ ಈತ ಕೊನೆಗೆ ಬೇರೆ ದಾರಿ ಕಾಣದೆ ನಾನು ಅವರಿಗೆ ಸಾಲ ಕೊಟ್ಟಿದ್ದೆ, ಅದೇ ಹಣವನ್ನು ಅವರು ನನಗೆ ವಾಪಸ್ಸು ಕೊಟ್ಟಿದ್ದು ಅಷ್ಟೇ ಎಂದು ಜಾರಿಕೊಳ್ಳಲು ಪ್ರಯತ್ನಿಸಿದ್ದಾನೆ. ಕೊಟ್ಟ ಸಾಲವನ್ನು ವಾಪಸ್ಸು ಪಡೆಯುವಾಗ ನೀವೇಕೆ ಬೇಡ ಬೇಡ ಅಂತ ನಖರ ಮಾಡಿದ್ದೀರಿ ಎಂದಿದ್ದಕ್ಕೆ ನಾನು ಒಂದು ಸಾವಿರ ಸಾಲ ಕೊಟ್ಟಿದ್ದೆ, ಅವರು ಈಗ ಕೇವಲ ಐನೂರು ರೂಪಾಯಿ ವಾಪಸ್ಸು ಕೊಡಲು ಬಂದರು, ಅದಕ್ಕೆ ನೀವು ಕೊಡುವುದಾದರೆ ಒಂದು ಸಾವಿರವನ್ನೇ ಕೊಡಿ ಎಂದು ಹೇಳಿ ಮೊದಲಿಗೆ ಹಣ ಪಡೆದುಕೊಳ್ಳಲಿಲ್ಲ ಎಂದಿದ್ದಾನೆ. ಹಾಗಿದ್ದರೆ ಡಾಕ್ಯುಮೆಂಟ್ ರೂಮಿನ ಬಾಗಿಲ ಹತ್ತಿರ ಬಂದ ತಕ್ಷಣ ನೀವು ಆ ಹಣ ಪಡೆದುಕೊಂಡಿದ್ದೇಕೆ ಎಂದರೆ ಅವರು ಒತ್ತಾಯಿಸಿ ಕೊಟ್ಟರು, ಉಳಿದಿದ್ದನ್ನು ಇನ್ನೆರಡು ದಿನದಲ್ಲಿ ತಂದುಕೊಡುತ್ತೇನೆ ಎಂದರು. ಅದಕ್ಕಾಗಿ ನಾನು ಬೇರೆ ದಾರಿಯಿಲ್ಲದೆ ಪಡೆದುಕೊಂಡೆ ಎಂದಿದ್ದಾನೆ. ನೀವೊಬ್ಬ ಸರ್ಕಾರಿ ನೌಕರನಾಗಿ ಹೀಗೆ ನಿಮ್ಮ ಕಚೇರಿಯಲ್ಲಿ ಕೆಲಸಕ್ಕೆಂದು ಬರುವ ವ್ಯಕ್ತಿಯೊಬ್ಬರಿಗೆ ಅಥವಾ ಸ್ಥಳೀಯರಿಗೆ ಹೀಗೆಲ್ಲ ಸಾಲ ಕೊಡುತ್ತೀರಾ ಎಂದರೆ ಹಾ ಕೊಟ್ಟಿದ್ದೆ ಎಂದಿದ್ದಾನೆ. ಈ ರೀತಿ ಕೊಟ್ಟ ಸಾಲದ ಹಣವನ್ನು ಕಚೇರಿಯ ಕೆಲಸದ ಅವಧಿಯಲ್ಲಿ ವಾಪಸ್ಸು ತೆಗೆದುಕೊಳ್ಳುವುದಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆಯಾ ಎಂದರೆ ಆಗ ಮತ್ತೆ ಬೆಬ್ಬೆಬ್ಬೆ ಎಂದಿದ್ದಾನೆ. ಕೊನೆಗೆ ಹಣ ಕೊಟ್ಟ ವ್ಯಕ್ತಿಯನ್ನೇ ಹೀಗೆ ಉತ್ತರ ಕೊಡು ಎಂದು ಹೇಳಿ ತಯಾರು ಮಾಡಿಸಿಕೊಂಡು ಬಂದು ಅವರಿಂದಲೂ ಸಂಪಾದಕರ ಎದುರು ಸಾಲದ ಕಥೆಯನ್ನೇ ಕಟ್ಟಿಸಿದ್ದಾನೆ. ಒಟ್ಟಿನಲ್ಲಿ Hosanagara ತಾಲ್ಲೂಕು ಕಚೇರಿಯಲ್ಲಿ ಭ್ರಷ್ಟಾಚಾರ ಎನ್ನುವುದು ಯಾವ ಭಯವೂ ಇಲ್ಲದೆ ಹೊರಳಾಡುತ್ತಿದೆ ಎನ್ನುವುದು ಇದರಿಂದ ಸ್ಪಷ್ಟವಾಗುತ್ತಿದೆ. ಅಸಲಿಗೆ ಒಬ್ಬ ಸರ್ಕಾರಿ ನೌಕರ ತಾನು ಕೆಲಸ ಮಾಡುವ ಜಾಗದಲ್ಲಿ ಸ್ಥಳೀಯರ್ಯಾರಿಗಾದರೂ ಹಣವನ್ನು ಸಾಲವಾಗಿ ಕೊಡಲು ಸಾಧ್ಯವಾ ಎನ್ನುವುದು ಮೊದಲ ಪ್ರಶ್ನೆ. ಅದೂ ಅಲ್ಲದೆ ಈ ಕಂದಾಯ ನಿರೀಕ್ಷಕ ರಿಪ್ಪನ್ಪೇಟೆಯಲ್ಲಿ ಕೆಲಸ ಮಾಡುತ್ತಿದ್ದು, ಇತ್ತೀಚೆಗಷ್ಟೇ ಹುಂಚಾ ಭಾಗದ ಕೆಲಸವನ್ನು ಹೆಚ್ಚುವರಿಯಾಗಿ ವಹಿಸಿಕೊಂಡಿದ್ದಾನೆ. ರೆಕಾರ್ಡ್ ರೂಮಿನ ಬಳಿ ಈತನಿಗೆ ಹಣ ಕೊಟ್ಟ ವ್ಯಕ್ತಿ ಹುಂಚ ಕಡೆಯವರು. ಇತ್ತೀಚೆಗೆ ಹುಂಚ ವ್ಯಾಪ್ತಿಯ ಕೆಲಸ ವಹಿಸಿಕೊಂಡ ಈ ಕಂದಾಯ ನಿರೀಕ್ಷಕನಿಗೆ ಅಷ್ಟು ಬೇಗ ಆ ವ್ಯಕ್ತಿ ಸಾಲ ಕೊಡುವಷ್ಟು ಆಪ್ತನಾಗಿದ್ದು ಹೇಗೆ? ಈ ಎಲ್ಲಾ ಪ್ರಶ್ನೆಗಳಿಗೆ ಸಿಕ್ಕುವ ಉತ್ತರ ಇದು ಸಾಲದ ಹಣ ವಾಪಸ್ಸು ಪಡೆದಿದ್ದಲ್ಲ, ಬದಲಿಗೆ ಕೆಲಸ ಮಾಡಿಕೊಡಲು ಪಡೆದ ಲಂಚದ ಹಣ ಎನ್ನುವುದನ್ನು ಸ್ಪಷ್ಟಪಡಿಸುತ್ತದೆ. ಕಂದಾಯ ನಿರೀಕ್ಷಕ ಹಣ ಪಡೆಯುತ್ತಿರುವ ಫೋಟೋ ಲಭ್ಯವಾದ ಬೆನ್ನಲ್ಲೇ Newspostmortem ಮಾಸಪತ್ರಿಕೆಯಲ್ಲಿ ಈ ಬಗ್ಗೆ ದಾಖಲೆ ಸಹಿತ ಮುಖಪುಟ ವರದಿಯನ್ನು ಪ್ರಕಟಿಸಲಾಗಿತ್ತು. ಈ ವರದಿ ನೋಡಿದ ವ್ಯಕ್ತಿಯೊಬ್ಬರು ಇದೇ ಕಂದಾಯ ನಿರೀಕ್ಷಕ ನಡೆಸಿದ ಹಣಕಾಸಿನ ವ್ಯವಹಾರದ ಆಡಿಯೋ ತುಣುಕನ್ನು ನ್ಯೂಸ್ ಪೋಸ್ಟ್ ಮಾರ್ಟಂಗೆ ಕಳಿಸಿದ್ದು, ನೀವು ಹೇಳಿದ ಹಾಗೆ ಬರೆಯುತ್ತೇನೆ ಬಿಡಿ ಎಂದು ಈ ಕಂದಾಯ ನಿರೀಕ್ಷಕ ಹೇಳಿರುವುದು ಈ ಆಡಿಯೋದಲ್ಲಿ ಸ್ಪಷ್ಟವಾಗಿ ಕೇಳಿಸುತ್ತದೆ.
ಖಾಲಿ ಜಾಗ ಇದೆ ಅಂತಲೇ ಬರೀತೀನಿ, ಅದು ಬೇರೆ ವಿಚಾರ. ಬೇಕಾದ್ರೆ ಬರೀತೀನಿ, ಅದ್ರ ಬಗ್ಗೆ ಏನಿಲ್ಲ. ನೋಡ್ತೀನಿ ತಡೀರಿ, ಮತ್ತೊಂದು ಸರಿ ನೋಡಿ ನಿಮಗೆ ಕ್ಲಾರಿಫೈ ಮಾಡಿ ಹೇಳ್ತೀನಿ. ನಾನು ಸೋಮವಾರ ಸಿಗಿ ನೀವು, ಸೋಮವಾರ ಬಿಸಿ ಇರ್ತೀನಿ, ಬನ್ನಿ, ಅಲ್ಲೇ ಹೊರಗೆ ಹೊರಗೆ ಇರ್ತೀನಿ, ಮಾತಾಡೋಣ ಅಂತಂದ್ರೆ. ಖಾಲಿ ಜಾಗ ಇದೆ ಅಂತಲೇ ಬರೀತೀನಿ, ಅದು ಬೇರೆ ವಿಚಾರ. ಬೇಕಾದ್ರೆ ಬರೀತೀನಿ, ಅದ್ರ ಬಗ್ಗೆ ಏನಿಲ್ಲ. ನೋಡ್ತೀನಿ ತಡೀರಿ, ಮತ್ತೊಂದು ಸರಿ ನೋಡಿ ನಿಮಗೆ ಕ್ಲಾರಿಫೈ ಮಾಡಿ ಹೇಳ್ತೀನಿ. ನಾನು ಸೋಮವಾರ ಸಿಗಿ ನೀವು, ಸೋಮವಾರ ಬಿಸಿ ಇರ್ತೀನಿ, ಬನ್ನಿ, ಅಲ್ಲೇ ಹೊರಗೆ ಹೊರಗೆ ಇರ್ತೀನಿ, ಮಾತಾಡೋಣ ಅಂತಂದ್ರೆ.
ನೀವು ಹೇಳಿದಂತೆ ಬರೆದುಕೊಡುತ್ತೇನೆ ಎಂದರೆ ಒಬ್ಬ ಸರ್ಕಾರಿ ನೌಕರ ಪುಕ್ಕಟೆಯಾಗಿಯಂತೂ ಬರೆಯಲು ಸಾಧ್ಯವಿಲ್ಲ. ಹಾಗಿದ್ದರೆ ಈ ಆಡಿಯೋ ತುಣುಕಿನಲ್ಲಿ ಈ ಕಂದಾಯ ನಿರೀಕ್ಷಕ ಒಪ್ಪಿಕೊಂಡ ವ್ಯವಹಾರಕ್ಕೆ ಎಷ್ಟು ಸಾವಿರದ ಲೆಕ್ಕದಲ್ಲಿ ಲಂಚ ಪಡೆದಿರಬಹುದು ಎನ್ನುವುದರ ಮೂಲವನ್ನು ಹುಡುಕಬೇಕಾಗಿದೆ. ಈ ಕಂದಾಯ ನಿರೀಕ್ಷಕ ಮಾತ್ರವಲ್ಲ, ಇಲ್ಲಿನ ತಾಲೂಕು ಕಚೇರಿಯಲ್ಲಿ ಸಣ್ಣ ಕೆಲಸವಾಗಬೇಕೆಂದರೂ ಇಲ್ಲಿನ ಅಧಿಕಾರಿಗಳು, ನೌಕರರು ಹಣಕ್ಕೆ ಡಿಮ್ಯಾಂಡ್ ಮಾಡುತ್ತಾರೆ. ಕೊನೆಗೆ ಇದು ಯಾವ ಹಂತಕ್ಕೆ ಹೋಗಿ ತಲುಪಿದೆ ಎಂದರೆ ಸದ್ಯ ತಹಶೀಲ್ದಾರ್ ಜೀಪಿನ ಡ್ರೈವರ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ವ್ಯಕ್ತಿಯೂ ಕೂಡ ಯಾವ ಭಯವೂ ಇಲ್ಲದೆ ವ್ಯಕ್ತಿಯೊಬ್ಬರ ದಾಖಲೆಗಳನ್ನು ಕಚೇರಿ ಎದುರು ನಿಲ್ಲಿಸಿದ ಜೀಪಿನ ಬಳಿಯೇ ಪರಿಶೀಲಿಸುವ, ಈ ಮೂಲಕ ಡ್ರೈವರ್ ಕೂಡ ವ್ಯವಹಾರ ನಡೆಸುತ್ತಾರೆ ಎನ್ನುವ ಅನುಮಾನ ಹುಟ್ಟುಹಾಕುವಂತಹ ವಿಡಿಯೋ ಕೂಡ ತಾಲೂಕು ಕಚೇರಿಯ ಮೂಲಗಳಿಂದಲೇ ನ್ಯೂಸ್ ಪೋಸ್ಟ್ ಮಾರ್ಟಂಗೆ ಲಭ್ಯವಾಗಿದೆ. ಪತ್ರಿಕೆಯಲ್ಲಿ ವರದಿ ಪ್ರಕಟವಾಗುತ್ತಿದ್ದಂತೆ ಡ್ರೈವರ್ ಸಂಪಾದಕರನ್ನು ಸಂಪರ್ಕಿಸಿ, ನಾನು ಹಣಕಾಸಿನ ವ್ಯವಹಾರ ಮಾಡಿಲ್ಲ ಎಂದು ಸ್ಪಷ್ಟಪಡಿಸಿರುವುದೇನೋ ಸರಿ, ಆದರೆ ತಹಶೀಲ್ದಾರ್ ಜೀಪಿನ ಎದುರಿಗೆ ನಿಂತುಕೊಂಡು ಡ್ರೈವರ್ ಒಬ್ಬರು ತಾಲ್ಲೂಕು ಕಚೇರಿಗೆ ಬಂದ ವ್ಯಕ್ತಿಯೊಬ್ಬರ ದಾಖಲೆಗಳನ್ನು ಪರಿಶೀಲಿಸುವುದು, ಮಾತುಕತೆ ನಡೆಸುವುದು ಹಲವು ಅನುಮಾನಗಳಿಗೂ ಕಾರಣವಾಗುತ್ತದೆ. ಹೆಚ್ಚೆಂದರೆ ಇವರ ಬಳಿ ಯಾರಾದರೂ ಬಂದು ಇಂತಹ ಸೆಕ್ಷನ್ನಿಗೆ ಎಲ್ಲಿ ಹೋಗಬೇಕು ಎಂದು ಕೇಳಿದರೆ ಅಲ್ಲಿ ಹೋಗಿ ಎಂದು ಹೇಳಬಹುದೇ ಹೊರತು ಹೀಗೆ ದಾಖಲೆಗಳನ್ನು ಪರಿಶೀಲಿಸುವ, ಈ ಬಗ್ಗೆ ಮಾತುಕತೆ ನಡೆಸುವ ಅಧಿಕಾರ ಡ್ರೈವರಿಗೆ ಇದೆಯಾ ಎನ್ನುವುದು ಸದ್ಯ ತಾಲ್ಲೂಕಿನ ಜನರ ಪ್ರಶ್ನೆಯಾಗಿದೆ.
ಸಿಗ್ನೇಚರ್ ಮತ್ತೆ ಬೇಕಾಗುತ್ತಾ ಅದು?
ಅಗ್ರಿಮೆಂಟ್ ಮಾಡ್ಕೋಬೇಕು ಒಂದು ಅಗ್ರಿಮೆಂಟ್ ಅಗ್ರಿಮೆಂಟ್ ಟೈಪು ನೀವು ದುಡ್ಡು ಬರೋದು ನಾನು ಇದು ಮಾಡ್ಕೊಂಡಿರ್ತೀನಿ ಅಂತ ಒಂದು ಅಗ್ರಿಮೆಂಟ್ ಮಾಡ್ಕೊಂಡ್ರೆ ಅಗ್ರಿಮೆಂಟ್ ಹಾಕ್ಬಿಟ್ಟು ಈ ಫಸ್ಟ್ ನಿಮ್ಮೊಬ್ಬರ ಹೆಸರೆಲ್ಲ ಮಾಡ್ತಾರೆ.
ಹಾಂ ಹಾಂ ಹ್ಞೂ ಮಾಡ್ಕೊಂಡು ಬರುತ್ತಲ್ಲ, ಲಾಯರ್ ಮುಖಾಂತರ ಮಾಡ್ಬೇಕಲ್ಲ ಅಲ್ಲ, ಅವರು ಆ ಮಕ್ಕಳದ್ದು ಅದ್ರಲ್ಲಿ ಸೈನ್ ಆಗುತ್ತೆ.
ಹ್ಞೂ
ಹೌದು, ಹಂಗೆ ಹೆಚ್ಚು ಜಾಗ ನೋಡೋದಿಲ್ಲ ನಾಳೆ
ನೀವು ಮಕ್ಕಳಿಲ್ಲ ಅಂದರೆ ಇಪ್ಪತ್ತೇಳು ಇಪ್ಪತ್ತೈದು ಲಕ್ಷ ಕೊಡ್ಬೋದು ನೀವು.
ಈ ಸೊತ್ತು ಮಾಡಿ ಮಾಡೋದು ಒಳ್ಳೆಯದು, ಮಾರೋದೇ ಒಳ್ಳೆಯದು.
ಮಾರೋದೇ ಒಳ್ಳೆಯದು.
ಅದಕ್ಕೆ ಮಾರೋದೇ ಅಂತ ಹೇಳಿ ಮಾಡಿದ್ರು. ಈಗ ಇದಕ್ಕೆ ರೆಂಟ್ ಹಾಕೋದು ಒಳ್ಳೆಯದು, ರೆಂಟ್ ಹಾಕೋದು ಒಳ್ಳೆಯದು.
ಹ್ಞೂ
ಖರ್ಚು ಹೋಗೋದು ಈಗ ಆಗುತ್ತೆ ಈಗ ಮಾಡಿ ಮಾಡಿ
ಹ್ಞೂ ಹ್ಞೂ ನಿಮ್ಮದೊಂದು ಆಧಾರ್ ಕಾರ್ಡ್ ಕೊಡಿ.
ನಂದ ಆಧಾರ್ ಕಾರ್ಡ್ ಇಲ್ಲಿ ನಂಬರ್ ಹೇಳ್ತೀರಾ ಸರ್?
ಹ್ಞೂ ನಂಬರೆಲ್ಲ ಅವರೆಲ್ಲ
ಹಾಂ
ಏನು ಬೇಡ, ನೀವು ಪತ್ರ ಮಾಡ್ಕೊಂಡೋಗೋದು ಅವ್ರ ಹತ್ರ ತಗೊಂಡೋದೇ ಬೇಡ.
ಹೌದು, ಹಾಂ ಹೌದು ಹೌದು, ತಗೊಂಡಿದ್ದೆ ಪತ್ರ.
ಯಾರ ಹತ್ರ ತಗೊಂಡಿದ್ದು ನೀವು?
ಕುನ್ನೂರು ಮಂಜಪ್ಪಯ್ಯ ಅಂತ.
ಅವ್ರ ಹೆಸರಲ್ಲಿ ಹಕ್ಕುಪತ್ರ ಇದೆಯಾ?
ಅವ್ರ ಹೆಸರಲ್ಲಿ ಫಸ್ಟಿಗೆ ಅದು ಮನೆದೆಲ್ಲ ಕೊಟ್ಟಿದ್ದಂತ ಮೆನ್ಷನ್ ಮಾಡಿರಲ್ಲ ಸರ್ಕಾರದಿಂದ.
ಮನೆದೊಳಗೆ ಕೊಟ್ಟಿರೋದು ನೀವು ಹಕ್ಕುಪತ್ರ ಗಿಕ್ಕುಪತ್ರ ತಗೊಂಡಿದ್ದು ಇದೆಯಾ ಅದು ಮನೆದೊಳಗೆ?
ತಾಲ್ಲೂಕು ಕಚೇರಿಯಲ್ಲಿ ಈ ಪರಿ ಲಂಚ ಎನ್ನುವುದು ಎರ್ರಾಬಿರ್ರಿ ಹೊರಳಾಡುತ್ತಿದ್ದರೂ ತಹಶೀಲ್ದಾರ್ ಏನು ಮಾಡುತ್ತಿದ್ದಾರೆ? ಹಾಗೆ ನೋಡಿದರೆ ಇಲ್ಲಿ ಕೆಲವೆಡೆ ಸಿಸಿಟಿವಿ ಇವೆ. ಇದನ್ನು ತಹಶೀಲ್ದಾರ್ ಕೂಡ ಗಮನಿಸುತ್ತಿರುತ್ತಾರೆ. ಹಾಗಿದ್ದು ಕಂದಾಯ ನಿರೀಕ್ಷಕನೊಬ್ಬ ಯಾವ ಭಯವೂ ಇಲ್ಲದೆ ಲಂಚವನ್ನು ಪಡೆಯುತ್ತಾನೆ ಎಂದರೆ ಇವೆಲ್ಲವೂ ತಹಶೀಲ್ದಾರ್ಗೆ ಗೊತ್ತಿದೆ. ಗೊತ್ತಿದ್ದು ಅವರು ಸುಮ್ಮನಿದ್ದಾರೆ ಎಂದೇ ಅರ್ಥವಲ್ಲವ? ಖಂಡಿತ ಹಾಗೆ ಅನ್ನಿಸುತ್ತದೆ. ಕಾನೂನು ಪ್ರಕಾರ ಕರ್ತವ್ಯದಲ್ಲಿರುವ ನೌಕರರು ಸೇರಿದಂತೆ ಇಡೀ ಸರ್ಕಾರಿ ಕಚೇರಿಯಲ್ಲಿ ಆಯಾಯ ದಿನದ ಆರಂಭದಲ್ಲಿ ಅಧಿಕೃತವಾಗಿ ಎಷ್ಟು ನಗದು ಇದೆ ಎಂದು ನಮೂದಿಸುವ ರಿಜಿಸ್ಟರ್ ಒಂದಿರುತ್ತದೆ. ಅದರಲ್ಲಿ ನಮೂದಿಸಿರುವುದಕ್ಕಿಂತ ಹೆಚ್ಚಿನ ಹಣ ಯಾವುದೇ ನೌಕರನ ಜೇಬು, ಡ್ರಾಯರ್ ಸೇರಿದಂತೆ ಕಚೇರಿಯ ಯಾವುದೇ ಭಾಗದಲ್ಲಿ ಸಿಕ್ಕರೂ ಅದನ್ನು ಭ್ರಷ್ಟಾಚಾರದ ಹಣ ಎಂದೇ ಪರಿಗಣಿಸಲಾಗುತ್ತದೆ. ಇದರ ಪ್ರಕಾರ ನೀವು ಸರ್ಕಾರಿ ಕಚೇರಿಯೊಂದರಲ್ಲಿ ಕರ್ತವ್ಯದಲ್ಲಿದ್ದಾಗ ನಿಮ್ಮ ಖಾಸಗಿ ವ್ಯವಹಾರವನ್ನು ಅಲ್ಲಿ ನಡೆಸುವಂತಿಲ್ಲ. ಅಂದ ಮೇಲೆ ಈ ಕಂದಾಯ ನಿರೀಕ್ಷಕ ಅದು ಹೇಗೆ ಯಾರಿಗೋ ಕೊಟ್ಟ ಸಾಲವನ್ನು ಕಚೇರಿಯ ಅವಧಿಯಲ್ಲಿ ಪಡೆದುಕೊಳ್ಳುತ್ತಾನೆ ಮತ್ತು ಅದಕ್ಕೆ ಯಾವ ದಾಖಲೆ ತೋರಿಸಲು ಸಾಧ್ಯ? ಅಂದರೆ ಈತ ಸಾಲ ಕೊಟ್ಟು ಅದನ್ನು ಕಚೇರಿಯ ಅವಧಿಯಲ್ಲಿ ವಾಪಸ್ಸು ಪಡೆದಿದ್ದರೂ ಅದು ಕಾನೂನಿನ ಪ್ರಕಾರ ತಪ್ಪೇ ಆಗುತ್ತದೆ. ಮತ್ತು ಒಬ್ಬ ಸರ್ಕಾರಿ ನೌಕರನಾಗಿ ತಾನು ಕೆಲಸ ಮಾಡುತ್ತಿರುವ ಊರಿನ ಯಾವುದೋ ವ್ಯಕ್ತಿಗೆ ಅದ್ಯಾಕೆ ಸಾಲ ನೀಡುತ್ತಾನೆ ಎನ್ನುವುದು ಕೂಡ ಹಲವು ಅನುಮಾನಗಳಿಗೆ ಮೂಲವಾಗುತ್ತದೆ. ಯಾರೋ ನೋಡಬಹುದು, ನಾವು ಸಿಕ್ಕಿ ಬೀಳಬಹುದು ಎನ್ನುವ ಯಾವ ಭಯವೂ ಇಲ್ಲದೆ ತಾಲ್ಲೂಕು ಕಚೇರಿಯಲ್ಲಿ ಕಂದಾಯ ನಿರೀಕ್ಷಕನೊಬ್ಬ ಲಂಚ ಪಡೆಯುತ್ತಾನೆ ಎಂದರೆ ತಾಲ್ಲೂಕು ಕಚೇರಿಯ ಒಟ್ಟು ಆಡಳಿತ ವ್ಯವಸ್ಥೆಯೇ ಭ್ರಷ್ಟತನದ ಹಿಡಿತಕ್ಕೆ ಸಿಕ್ಕಿದೆ ಎಂದೇ ಅರ್ಥ.
Hosanagara ತಾಲ್ಲೂಕು ಕಚೇರಿಯಲ್ಲಿ ಕೈ ಕಾಲಿಟ್ಟಲ್ಲೆಲ್ಲ ಲಂಚ ಎನ್ನುವುದು ಕಾಲೆಳೆಯುತ್ತಿದೆ ಎನ್ನುವುದು ನ್ಯೂಸ್ ಪೋಸ್ಟ್ ಮಾರ್ಟಂಗೆ ಲಭ್ಯವಾಗಿರುವ ಈ ಫೋಟೋ, ಆಡಿಯೋ ಮತ್ತು ವಿಡಿಯೋಗಳಿಂದ ಸ್ಪಷ್ಟವಾಗುತ್ತಿದೆ. ಹಾಗೂ ಈ ಬಗ್ಗೆ ಕಂದಾಯ ನಿರೀಕ್ಷಕನ ವಿರುದ್ಧ ಇಲಾಖಾ ತನಿಖೆಯನ್ನು ನಡೆಸುವ ಅಗತ್ಯವಿದೆ ಎನ್ನುವುದು ತಾಲ್ಲೂಕಿನ ಜನರ ಆಗ್ರಹವಾಗಿದೆ.
Newspostmortem ಇದು Hosanagara ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.